ಪುಟ್ಟರಾಜ ಗವಾಯಿಯವರ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಸಾಧನೆಯನ್ನ ಹೇಳ್ಬಹುದು. ಸರ್ ಅವರು ಹೇಳಿದಂತೆ ಶಿಕ್ಷಕರಿಗೆ ಮೈಕ್ ಕೊಟ್ರೆ ತುಂಬಾ ಮಾತಾಡ್ತಾರೆ ಅಂತ. ಆದ್ರೆ ನನಗನ್ಸಿದ್ದು ಈಗ ಸಾಧನೆಯ ಅನರ್ಘ್ಯವನ್ನ ಹೇಳ್ತಾ ಹೋದ್ರೆ ಅಂಬುದಿಯಲ್ಲಿ ಅದನ್ನ ಹಿಡಿಯಲು ಸಾಧ್ಯವಿಲ್ಲ. ಆಕಾಶದಷ್ಟು ಅಗಲವಾಗಿರುವಂತಹ ಅವರ ಸಾಧನೆಯನ್ನ ಬೊಗಸೆಯಲ್ಲಿ ಹಿಡಿಯಲಿಕ್ಕೆ ಸಾಧ್ಯವಿಲ್ಲ. ಆದಷ್ಟು ಸರಳ ಸುಲಭವಾಗಿ ಪಂಡಿತ್ ಪುಟ್ಟರಾಜ ಗವಾಯಿಯವರ ಜೀವನ ಮತ್ತು ಅವರ ಸಾಧನೆಯನ್ನ ತಿಳಿಸ್ಕೊಟ್ಟಿದೆ. ಈ ಒಂದು ಸಾಧನೆಯ ಒಂದು ಪುಣ್ಯ ನನಗೂ ಕೂಡ ದೊರೆಯುವಂತೆ ಮಾಡಿದ್ದು ಸುಮಾ ಮೇಡಮ್ ದಂಪತಿಗಳಿಂದ. ಅವರ ಒಂದು ಈ ಪ್ರೇರಣೆ, ಅವರ ಒಂದು ಆ ಒಂದು ಆಶಯ ನನ್ನನ್ನ ಈ ವೇದಿಕೆಗೆ ತಂದುಕೊಟ್ಟು ನಿಲ್ಲಿಸಿದೆ. ಅದಕ್ಕಾಗಿ ಪಂಡಿತ್ ಪುಟ್ಟರಾಜ ಗವಾಯಿಯವರ ಈ ಒಂದು ಸಾಧನೆಯ ಬಗ್ಗೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಈ ವೇದಿಕೆಯಲ್ಲಿ ಉಪಸ್ಥಿತರಂತ ಎಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ವಂದಿಸುತ್ತಾ, ಪಂಡಿತ್ ಪುಟ್ಟರಾಜ ಗವಾಯಿಯವರು ಹೇಳಿದ ಹಾಗೆ ಬಾಳು ಹಸನಾಗಿರಬೇಕೆಂದರೆ ಸತಿಪತಿಗಳು ಒಂದಾಗಿರಬೇಕು. ಬಾಳು ಹಸನಾಗಿರಬೇಕೆಂದರೆ ಸತಿಪತಿಗಳು ಒಂದಾಗಿರಬೇಕು. ಬಾಳಿನಲ್ಲಿ ಶಿವನಾಮ ಸ್ಮರಣೆ ಮಾಡಬೇಕೆಂದರೆ ಅಂಗಲಿಂಗ ಒಂದಾಗಿರಬೇಕು. ಅಂಗ ಬಾಳುವಲ್ಲೇ ಶಿವನಾಮ ಸ್ಮರಣೆ ಮಾಡಬೇಕೆಂದರೆ ಅಂಗಲಿಂಗ ಒಂದಾಗಿರಬೇಕು. ಸದ್ಭಕ್ತರಾಗಿ ಗುರು ಕುಮಾರೇಶ್ವರನ ಪುಣ್ಯಾಶ್ರಮದಲ್ಲಿ ಬೆಳೆದಿದ್ದರೆ ಜನತೆ ಕೂಡ ಸರ್ವಾನುಮತದಿಂದ ಅಹೋ ಅಹೋ ಎನ್ನುತ್ತಿರಬೇಕು ಎಂದು ಹೇಳುತ್ತಾ ಪಂಡಿತ್ ಪುಟ್ಟರಾಜ ಗವಾಯಿಯವರ ಚರಣಾಂಬುಜೆಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ಸರ್ವರಿಗೂ ಕೂಡ ಈ ವೇದಿಕೆ ಮೇಲೆ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.